ಬಿಟ್ಟು ಅವರು ಚುನಾವಣೆ
ಮೋದಿಯವರಿಗೆ ಇವರು ಗುಣಗಳು ಏನಾದರೂ ಗೊತ್ತಿದ್ವು ಅಂತಂದ್ರೆ ಬಹುಶಃ ಈ ಕ್ಷೇತ್ರದಿಂದ ಎಂದೋ ಅವ್ರನ್ನ ಹೊರಗೆ ಹಾಕುವಂಥ ಪ್ರಯತ್ನವನ್ನು ಅವ್ರು ಮಾಡ್ತಿದ್ರು. ಈ ನಾಡಿನ ಅಭಿಪ್ರಾಯಗಳು ಅವರಿಗೆ ಗೊತ್ತಾಗಲಾರ್ದಂಗೆ ನೋಡಿಕೊಳ್ಳೋದ್ರಲ್ಲಿ ಇವರು ಯಶಸ್ವಿಯಾಗ್ಯಾರ. ಅದರ ಜೊತೆಗೆ ಈ ಭಾಗದ ಯಾವುದೇ ಸಂಸದರು ಪ್ರಧಾನಮಂತ್ರಿಗಳ ಹತ್ರ ಹೋದ್ರ ಅಲ್ಲಿ ಏನಾದರೂ ಗೊತ್ತಾಕಿತ್ತೋ ಏನೋ, ಅವರು ಕೂಡ ಹೋಗ್ಲಾರ್ದಂಗೆ ನೋಡ್ಕೊಂಡಾರ. ನಮ್ಮ ಸಮಾಜದ ನಾಯಕರು ಸೀನಿಯಾರಿಟಿ ಪ್ರಕಾರ ಮುಂದುವರೆದು ಬಿಟ್ರೆ ಬಹುಶಃ ನಂದೆಲ್ಲಿ ಲೀಡರ್ಶಿಪ್ ಹೋದಿತ್ತು ಅಂತೇಳಿ ಕೊಪ್ಪಳದಲ್ಲಿ ಕರಡಿ ಸಂಗಣ್ಣವ್ರನ್ನ ನಾಶ ಮಾಡುವಂಥ ಪ್ರಯತ್ನ ಮಾಡಿದರು. ಸೀನಿಯಾರಿಟಿ ಅಷ್ಟು ಬಿಟ್ಟರೆ ಬೇರೆ ಏನೂ ಇಲ್ಲ. ಸಂಗಣ್ಣವರು ಜನಪ್ರಿಯ ನಾಯಕರಾಗಿದ್ದರು, ಅವರನ್ನು ತೆಗೆದು ಹಾಕುವ ಪ್ರಯತ್ನ ಮಾಡಿದರು. ಉದಾಸಿಯವರು ಮೂರು ಸಾರಿ ಆಯ್ಕೆಗೊಂಡಿದ್ರು. ಇವರು ಉಪದ್ರಕ್ಕ, ಇವರು ಕಿರಿಕಿರಿಗೆನೆ ರಾಜಕೀಯನೇ ಬೇಡಪ್ಪ ಅನ್ನುವಷ್ಟರ ಮೆಟ್ಟಿಗೆ ಹೆಸರಿಗೆ ಎಂ ಪಿ ಆಗಿರ್ಬೇಕಾಗಿತ್ತು ಇವರ ಆ ರೀತಿ ಒಂದು. ಅದಕ್ಕಾಗಿನೇ ಬಹುಶಃ ವಿನಯ್ ಕುಲಕರ್ಣಿ ಅವರು ಹಿಟ್ಲರ್ನಿಗೆ ಹೋಲಿಸಿದ್ರು ಅಂತಕ್ಕಂಥದ್ದು. ಅಲ್ಲಿ ಜಿ ಎಂ ಸಿದ್ದೇಶ್ ಅವರು ವಿಚಾರ ಮಾಡ್ರಿ, ಸಿದ್ದೇಶ್ ಅವರನ್ನು ಬಿಡಿಸಿ ಸಿದ್ದೇಶ್ ಅವರು ಹೆಂಡತಿ ಕೊಡಿಸೋ ಉದ್ದೇಶ ಏನಪ್ಪಾ ಅಂದ್ರೆ ಸೀನಿಯಾರಿಟಿ ಹೋಗ್ತೈತಿ ಅಂತ. ಸಿದ್ದೇಶ್ ಅವ್ರಿಗೆ ಈಗ ಒಂದನೇ ಸಾರಿ ಎಂ ಪಿ ಆಗಿದ್ದಾರೆ ಅವರು ಶ್ರೀಮತಿ ಅವರು ಅಂತೇಳಿ ಆ ಸೀನಿಯಾರಿಟಿ ಹಾಳು ಮಾಡೋ ಸಲುವಾಗಿ ಗಂಡಗ ಕೊಡಿಸೋ ಟಿಕೆಟನ್ನು ಹೆಂಡತಿ ಕೊಡಿಸಿ, ನಾನು ಕೇಳ್ತೀನಿ, ಇವರು ಜೋಶಿ ಅವರು ತಮ್ಮ ಮನೆಯೊಳಗೆ ಯಾರಿಗಾರು ಕೊಡಿಸ್ಬೋದಾಗಿತ್ತಲ್ಲ. ತಾವು ಐದನೇ ಅವಧಿಗೆ ಮುಂದುವರಿ ಮುಂದುವರಿಯೋದ್ರ ಬದಲಿ ಕರಡಿ ಸಂಗಣ್ಣರಿಗೆ, ಉದಾಸಿ ಅವರಿಗೆ, ನಮ್ಮ ಜಿ ಎಂ ಸಿದ್ದೇಶ್ ಅವರಿಗೆ ಮಾಡಿದ ಮಾನದಂಡ ಜೋಶಿ ಅವರಿಗೂ ಆಗ್ಬೋದಾಗಿತ್ತು. ಜೋಶಿ ಅವ್ರ ಮನೆಯೊಳಗೆ ಯಾರಾದರೂ ಹೆಣ್ಮಕ್ಳಿಗೆ ಗಂಡ್ಮಕ್ಳಿಗೆ ಕೊಡಿಸೋದು, ಇನ್ನೊಬ್ರಿಗೆ ಯಾರಿಗಾರ ಮಾಡಿಸೋದು ಮಾಡ್ಬೋದಾಗಿತ್ತಲ್ಲ. ಎಲ್ಲ ಲಿಂಗಾಯತರನ್ನ ಹೊಂದ್ ಹಿಡಿದು ನಾಶ ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ಈ ಭಾಗದೊಳಗ ನಮ್ಮ ಡಾಕ್ಟರ್ ನಾಲ್ವ ಡಾಕ್ಟರ್ ಅವ್ರನ್ನ ಕಾಂಗ್ರೆಸ್ನಾಗಿರ್ತಕ್ಕಂಥ ವ್ಯಕ್ತಿಯನ್ನ ಎಮ್ ಎಲ್ ಎನ್ ಮಾಡ್ತೀನಿ ಅಂತೇಳಿ ಆಸೆ ತೋರಿಸಿ ತಗೊಂಡು ಬಂದ್ರು. ತಮ್ಮ ಇಲೆಕ್ಷನ್ಗಾಗಿ ಹೋದ ಸಾರಿ ದುಡಿಸಿಕೊಂಡ್ರು. ಈ ಸಾರಿ ಈ ಮನುಷ್ಯ ಇಲ್ಲಿದ್ದ ಅಂತಂದ್ರೆ ಮತ್ತೆ ಎಲ್ಲಿ ಎಂ ಪಿ ಟಿಕೆಟ್ ಕೇಳಿಗಿಳಿಯಾನ ಅನ್ನೋದಕ್ಕೆ ಹಾವೇರಿಗೆ ಅವ್ರನ್ನ ಕಳಿಸಿದ್ರು. ಕೋಟಿ ಗಂಟ್ಲೆ ಹಣ ಹಾಳು ಮಾಡ್ಕೊಂಡ್ರು. ಸಿಕ್ಕಾಪಟ್ಟೆ ದೈಹಿಕವಾಗಿ, ಮಾನಸಿಕವಾಗಿ, ಆರ್ಥಿಕವಾಗಿ ಹಾಳಾದ್ರು. ಇಲ್ಲಿ ಶಿವು ಹಿರೇಮಠ ಅಂತೇಳಿ ಮೇಯರ್ ಇದ್ರು, ಅವ್ರನ್ನ ಕಲಘಟಗಿ ತಾಲೂಕಿಗೆ ಕಳಿಸ್ಕೊಟ್ರು. ನೀ ಎಮ್ ಎಲ್ ಎ ಆಗಿ ಹೋಗು, ನೀ ತಯಾರಿ ಮಾಡ್ಕೋ ಹೋಗಂತೇಳಿ ಅವ್ರನ್ನ ಆರ್ಥಿಕವಾಗಿ ನಾಶ ಮಾಡಿದ್ರು, ರಾಜಕೀಯವಾಗಿ ನಾಶ ಮಾಡಿದ್ರು. ಅಲ್ಲೊಬ್ಬ ಶಿವಾನಂದ ಹಿರೇಮಠ ಅಂತೇಳಿ ತಾಲೂಕ್ ಪಂಚಾಯತಿ ಅಧ್ಯಕ್ಷ, ಏ ನೀನು ಎಮ್ ಎಲ್ ಎ ಎಲೆಕ್ಷನ್ಗೆ ಟ್ರೈ ಮಾಡು, ಪ್ರಯತ್ನ ಮಾಡ ಅದಿ ನಿನ್ನಿಂದ ಅಂತ ಹೇಳಿದ್ರು. ಅಂದ್ರೆ ಯಾರು ಲಿಂಗಾಯತರಲ್ಲಿ ಅಥವಾ ಲಿಂಗಾಯತೇತರರಲ್ಲಿ ಸ್ವಲ್ಪ ರಾಜಕೀಯವಾಗಿ ಎದ್ದು ಕಾಣ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ, ಅವ್ರಿಗೆ ಎಮ್ ಎಲ್ ಎ ಮಾಡ್ತೀನಿ, ಎಂ ಪಿ ಮಾಡ್ತೀನಿ ಅಂತೇಳಿ ಆಸೆಗಳನ್ನು ತೋರಿಸಿ ಇವ್ರು ಏನ್ ಮಾಡ್ತಾರಪ್ಪ ಅಂತಂದ್ರೆ ಅವ್ರನ್ನ ಒಂದು ವರ್ಷ ಅಡ್ಡಾಡಿಸಿ ಆರ್ಥಿಕವಾಗಿ ಮೊದಲು ಅವ್ರನ್ನ ಮೂಲಿಗುಂಪು ಮಾಡಿಬಿಡೋದು. ಒಬ್ಬ ಮನುಷ್ಯ ಆರ್ಥಿಕವಾಗಿ ಮೂಲಿಗುಂಪಾದಾಗ ಎಲ್ಲ ರೀತಿಯಿಂದ ಮೂಲಿಗುಂಪಾಗಿ ಹೋಗ್ಬಿಡ್ತಾನೆ. ಅಂತಹ ನೂರಾರು ತಂತ್ರಗಾರಿಕೆಗಳನ್ನ ಮಾಡಿ ನಮ್ಮ ಸಮಾಜಕ್ಕೆ ಕಂಟಕಪ್ರಾಯರಾಗಿದ್ದಾರೆ. ನಾನು ಹೇಳ್ತಾ ಇರೋದು, ನಾನು ಕಾಂಗ್ರೆಸ್ ವಿರೋಧಿನೂ ಅಲ್ಲ, ಬಿಜೆಪಿ ವಿರೋಧಿನೂ ಅಲ್ಲ, ಆ ಎರಡೂ ಪಕ್ಷಗಳ ಅಭಿಮಾನಿನೂ ಅಲ್ಲ. ಈ ನಾಡಿನೊಳಗೆ ಜನಗಳು ಏನು ನೊಂದಿದ್ದಾರೆ. ನಿನ್ನೆ ವಿನಯ್ ಕುಲಕರ್ಣಿ ಅವ್ರ ಮಾತುಗಳನ್ನು ನಾ ಕೇಳಿಸ್ಕೊಳ್ತಾ ಇದ್ದೆ. ಎರಡು ಸಾವಿರ ಆಕಳುಗಳ ಹಾಲನ್ನ ಯಾರು ತಗೊಳ್ತಾರೆ ಅವ್ರ ಮೇಲೆ I T raid ಮಾಡಿಸಿದ್ರು, ಇಡಿ ದಾಳಿ ಮಾಡಿಸಿದ್ರು. ಅಷ್ಟೇ ಅಲ್ಲ, ನನ್ನ ಹಾಲನ್ನು ಕೆ ಎಂ ಎಫ್ನವರು ಕೂಡ ತಗೊಳ್ಳಾರ್ದಂಗೆ ಮಾಡಿದರು. ದುರಾಡಳಿತ ಅಲ್ವಾ? ಹಾಲು ಮೂರು ತಾಸಿನಲ್ಲಿ ಯಾವ ಜಾಗಕ್ಕೆ ಹೋಗ್ಬೇಕು ಆ ಜಾಗಕ್ಕೆ ಹೋಗ್ಬೇಕದು. ಅಂತ ಹಾಲನ್ನ ಆಕಳ ಹಿಂಡಿದ ಅಂದ್ರೆ ನಾವು ಬದುಕಿಯುವ ಏನು ದುಡಿದು ದುಡಿಮೆ ಅಂತ ಐತಲ್ಲ, ಆ ದುಡಿಮೆಗೂ ಕೂಡ ಇವ್ರು ಕಲ್ಲು ಹಾಕ್ತಾರೆ ಅನ್ನೋದಕ್ಕೆ ಅವ್ರು ಹೇಳ್ತಾ ಇದ್ರು. ಅವ್ರ ಮಾತನ್ನ ಕೇಳಿಸಿಕೊಂಡಿದ್ದೀನಿ ನಾನು. ಗದ್ದಿಗೆ ಹೋಗಿ ಎರಡು ಸಾವಿರ ಆಕಳುಗಳ ಹಾಲನ್ನ ಪ್ರತಿ ದಿವಸ ನಾನು ಸುರುವಿ ಬಂದಿದ್ದೇನೆ ಅಂತೇಳಿ. ಇವ್ರ ಮನೆಗಿನ ಆಕಳ ಹಾಲನ್ನ ಸುರುವಿಸಿದ್ರೆ ಇವ್ರಿಗೆ ಗೊತ್ತಾಕಿತ್ತು. ಇವರು ಆ ರೀತಿ ದುಡಿದು ತಿನ್ನೋ ಮಂದಿ ಅಲ್ಲ, ಬರೇ ಮಂದಿ ಹೊಡೆದು ತಿನ್ನೋ ಮಂದಿ ಇವರು. ಹಂಗಾಗಿ ಅವರ ಸಾಮಾನ್ಯರ ಸಂಕಟ ಇವ್ರಿಗೆ ಗೊತ್ತಾಗೋದಿಲ್ಲ. ನಾಡಿನ ಜನರಿಗೆ ನಾನು ಇಷ್ಟ ಮನವಿ ಮಾಡ್ಕೊಳ್ತೀನಿ, ಇವರ ತಂತ್ರಗಾರಿಕೆಗಳನ್ನು ಎಲ್ಲಿಯವರೆಗೆ ನೀವು ಅರ್ಥ ಮಾಡ್ಕೊಳ್ಳೋದಿಲ್ಲ ಅಲ್ಲಿಯವರೆಗೆ ನಿಮಗೆ ನೆಮ್ಮದಿ ಇಲ್ಲ ಅಂತಕ್ಕಂತಹದ್ದು. ಇವತ್ತಿನ ದಿವಸ ನಿಮ್ಮ ಮನೆತನ, ನಿಮ್ಮ ಮಕ್ಕಳು ಎಲ್ಲರೂ ನೆಮ್ಮದಿಯಾಗಿ ಬದುಕಬೇಕಾಗಿತ್ತು ಅಂದ್ರೆ ಈ ಜೋಶಿ ಅವರನ್ನ ಎಲ್ಲಿಯವರೆಗೆ ನೀವು ಸೋಲಿಸಿ ನಮ್ಮನ್ನು ಎಲ್ಲಿಯವರೆಗೆ ಗೆಲ್ಲಿಸೋದಿಲ್ಲ ಅಲ್ಲಿಯವರೆಗೆ ಈ ನಾಡಿಗೆ ಭವಿಷ್ಯ ಇಲ್ಲ ಅನ್ನೋದ್ರೊಳಗೆ ಎರಡು ಮಾತೇ ಇಲ್ಲ ಅನ್ನುವಂಥದ್ದನ್ನು ನಾವು ಮನವಿ ಮಾಡ್ಕೊಳ್ತೀವಿ ಸಾರ್ವಜನಿಕರಿಗೆ.